ಸ್ವಾಭಿಮಾನಿ ಗ್ರಾಮ ಪಂಚಾಯಿತಿ ಸದಸ್ಯರು ಫೆಬ್ರವರಿ ಎಂಟರಂದು ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಸಂಬಂಧ ಶ್ರೀನಿವಾಸಪುರದಲ್ಲಿ ಮಾತನಾಡಿದ ರಾಜ್ಯ ಗ್ರಾಮ ಪಂಚಾಯಿತಿ ಮಹಾ ಒಕ್ಕೂಟದ ತಾಲೂಕು ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಅಂತ ತಿಳಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚೆಕ್ ಪವರ್ ವಾಪಸ್ ತೆಗೆದುಕೊಳ್ಳುವುದನ್ನು ನಿಲ್ಲಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಈ ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದೇವೆ. ಅಲ್ಲದೆ ಬೆಂಗಳೂರು ತೆರಳುವ ಎಲ್ಲಾ ಸದಸ್ಯರು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಅನಿರ್ದಿಷ್ಟ ಅವಧಿ ಧರಣಿಯಲ್ಲಿ ಭಾಗಿಯಾಗಿ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಲಿದ್ದಾರೆ ಅಂತ ಹೇಳಿದರು.
ತಾರೀಕು ಎಂಟು ಎಂಟು ಎರಡು ಸ ಎಂಟು ಎರಡು ಇಪ್ಪತ್ತ್ನಾಲ್ಕರಂದು ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರ ಗ್ರಾಮ ಪಂಚಾಯತಿ ಸದ ಮಹಾಕೂಟದ ಸದಸ್ಯ ಅಧ್ಯಕ್ಷರಾದ ಕಾಡೇನಹಳ್ಳಿ ರಾಶ ಸತೀಶ್ರವರು ಒಂದು ಸತ್ಯಾಗ್ರಹವನ್ನು ಮಾಡಬೇಕು, ಧರಣಿ ಮಾಡಬೇಕು ಎಂಟನೇ ತಾರೀಕು ಅಂತ ನಮಗೆ ಕರೆ ಕೊಟ್ಟಿದ್ದಾರೆ. ಅದೇ ಅದರ ಪ್ರಕಾರ ನಾವು ಇವತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರನ್ನು ಈ ಒಂದು ಪೂರ್ವ ಸಭೆ ಕರೆಯಕ್ಕೆ ಎಲ್ಲರನ್ನೂ ಆಹ್ವಾನಿಸೋದು. ಅದೇ ತ ಅದೇ ರೀತಿಯಾಗಿ ಎಲ್ಲ ನಮ್ಮ ಸದಸ್ಯರು ಬಂದಿದ್ದರು. ನಾವು ಈ ಎಂಟನೇ ತಾರೀಕು ಯಾವ ಥರ ಮಾಡಬೇಕು ಅದೆಲ್ಲ ಚರ್ಚೆ ಮಾಡಿ ಎಂಟನೇ ತಾರೀಕು ಒಂದು ಧರಣಿಯನ್ನು ಮಾಡಬೇಕು. ಈಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚೆಕ್ ಅವ್ರನ್ನ ಹಿಂದಕ್ಕೆ ತೆಗಿತಾ ಇದ್ದಾರೆ, ಅದನ್ನು ಕಂಟಿನ್ಯೂ ಮಾಡಬೇಕು. ಕೆಲವೊಂದು ಮತ್ತೆ ಹಸ್ತ ಇದು ಕರ್ನಾಟಕ ರಾಜ್ಯ ಸರ್ಕಾರ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಹಸ್ತಕ್ಷೇಪ ಇದೆ, ಅದನ್ನೆಲ್ಲ ನಿಲ್ಲಿಸ್ಬೇಕಂತ ಒಂದು ಸ ಇದು ಇನ್ನೂ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಮುಂದುವರಿಸಲು ಒಂದು ಮೀಟಿಂಗನ್ನು ಇದು ಯಶಸ್ವಿಗೊಳಿಸೋಕ್ಕೆ ಇವತ್ತೊಂದು ಪೂರ್ವ ಸಭೆ ಕರೆದಿದ್ದೀವಿ.
ಈಗ ಈ ಸಭೆಗೆ ಬಂದಿದ್ದ ಉದ್ದೇಶ ಏನಂದರೆ, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಇಲ್ಲಿ ಬಂದು ನಾವು ಸೇರಿರೋ ವಿಚಾರ ಏನಂದರೆ, ಕರ್ನಾಟಕ ರಾಜ್ಯ ಪಂಚಾಯತಿ ಮಹಾ ಒಕ್ಕೂಟ ಮಂಡಳಿ ಇದು ಮಾಡಿದ್ದೀವಿ. ರಾಜ್ಯದಲ್ಲಿ ಒಕ್ಕೂಟ ಇದೆ, ಮತ್ತು ತಾಲೂಕು ವೈಸಲ್ಲಿ ಮತ್ತು ಡಿಸ್ಟಿಕ್ ವೈಸಲ್ಲಿ ಒಕ್ಕೂಟ ಮಾಡಿದ್ದೀವಿ. ಈಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆಗ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು ಏನೇನು ಬೇಡಿಕೆಗಳಿದೆ ಆ ಬೇಡಿಕೆಗಳು ಈಡೇರಿಸಬೇಕು ಅಂತ ನಮ್ಮ ರಾಜ್ಯ ಅಧ್ಯಕ್ಷರಾದ ಕಾಡೇನಹಳ್ಳಿ ಕಾಡ್ಶೆಟ್ಟಿ ಕಾಡ್ಶೆಟ್ಟಿಹಳ್ಳಿ ಸತೀಶ್ ಅವರು ನೇತೃತ್ವದಲ್ಲಿ ಬೆಂಗಳೂರು ಬೆಂಗಳೂರು ಕರೆದಿದ್ದಾರೆ. ಈ ಸಭೆ ಯಶಸ್ವಿಯಾಗಗೊಳಿಸಬೇಕು ಅಂತ ನಾವು ಈಗ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಕರೆಸಿ ಮಾತಾಡಿದ್ದೀವಿ. ಒಂದು ಹನ್ನೊಂದು ಪಂಚಾಯತಿ, ಇಪ್ಪತ್ತು ಪಂಚಾಯತಿ ಅವರು ಬಂದಿದ್ದರು. ನಾವು ಮಾಹಿತಿ ತಿಳಿಸಿದ್ದೀವಿ. ಎಂಟನೇ ತಾರೀಕು ಫ್ರೀಡಮ್ ಪಾರ್ಕ್ ಬೆಂಗಳೂರು ಹತ್ರ ಸೇರಬೇಕು ಅಂತ ನಾವೆಲ್ಲ ಹೇಳಿದ್ದೀವಿ. ಕೆಲವು ಬೇಡಿಕೆಗಳ ಬಗ್ಗೆ ಸತ್ಯಾಗ್ರಹ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ನಾವು ತಾಲೂಕಿಂದ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಸಭೆಗೆ ಹೋಗಿ ಸಭೆಯನ್ನು ಯಶಸ್ವಿಗೊಳಿಸ್ತಾರೆ ತಮ್ಮನ್ನೆಲ್ಲ ಕೋರ್ಕೊಳ್ತಾರೆ.